ಭಾವೈಕ್ಯತಾ ಸಂಸ್ಥಾನ ಮಹಾಪೀಠ ಶಿರಹಟ್ಟಿ ಈ ಜಗದ್ಗುರುಗಳವರ ಅಮೃತ ಮಹೋತ್ಸವದ ಈ ಸಮಾರಂಭದ ನೇತೃತ್ವವನ್ನು ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರಿಗೆ ಮತ್ತು ಹಿರಿಯ ಜಗದ್ಗುರುಗಳಿಗೆ ನಮನಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಭಾಗವಹಿಸಿ ನಿರ್ಗಮಿಸಿರ್ತಕ್ಕಂಥ ಎಲ್ಲ ನಾಯಕರುಗಳು, ಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಅನೇಕ ಪಕ್ಷಗಳ ಅಧ್ಯಕ್ಷರು ಎಲ್ಲರೂ ಬಂದು ಹೋಗಿದ್ದಾರೆ. ಆದರೆ ಈ ಸಮಾರಂಭದ ಅಧ್ಯಕ್ಷರು ಮಾತ್ರ ಕೂತಿದ್ದಾರೆ. ಅವರು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಜಗದೀಶ್ Shettar ಅವರು
KARUNADA JANA ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಮತ್ತು ಪ್ರಸಾದ್ ಅಬ್ಬಯ್ಯ ಶಾಸಕರಿದ್ದಾರೆ. ನೀವೆಲ್ಲ ಭಕ್ತಾದಿಗಳು, ಎಲ್ಲ ತಾಯಂದಿರು ಇಲ್ಲಿ ಕೂತಿದ್ದೀರಿ, ದಾನಿಗಳು ಕೆಲವರಿದ್ದಾರೆ. ನಮ್ಮ ಧರ್ಮ ಪ್ರಚಾರ ಮಾಡುವಂಥ ಸಂತರಿಗೆ, ಮಹಾಸ್ವಾಮಿಗಳವರಿಗೆ, ಜಗದ್ಗುರುಗಳವರಿಗೆ ಹಿಂದಿನಿಂದಲೂ ನಮ್ಮ ಶಾಸ್ತ್ರ ಒಂದು ವಿಧಿಯನ್ನು ವಿಧಿಸಿದೆ. ಏನು ಆ ವಿಧಿ? ಆಜ್ಞೆಯನ್ನು ಮಾಡಿದೆ. ಎಲ್ಲ ನಮ್ಮ ಧರ್ಮಶಾಸ್ತ್ರಗಳು ಹೇಳ್ತವೆ. ಯಾರು ಸಂತರಾಗುತ್ತಾರೋ, ಯಾರು ಸನ್ಯಾಸಿಗಳಾಗ್ತಾರೋ, ಯಾರು ಸ್ವಾಮಿಗಳಾಗ್ತಾರೋ, ಪೀಠಕ್ಕಾಗ್ತಾರೆ, ಅವರೆಲ್ಲರೂ ಕೂಡ ಧರ್ಮ ಪ್ರಚಾರವನ್ನು ಮಾಡಲೇಬೇಕು ಅಂತ. ಅದು ಹೇಗೆ ಅಂತಂದರೆ, ಅದರಲ್ಲಿ ಒಂದು ನಿಯಮಗಳನ್ನು ಹೇಳಿದ್ದಾರೆ. ಸಣ್ಣ ಹಳ್ಳಿ ಇದ್ದರೆ ಅಲ್ಲಿ ಒಂದು ದಿವಸ ಧರ್ಮ ಪ್ರಚಾರ ಮಾಡಬೇಕು. ಹಳ್ಳಿಗೆ ಏಕರಾತ್ರಿ, ಅದರಲ್ಲಿ ಹೇಳಿರೋದು ಶಾಸ್ತ್ರದಲ್ಲಿ. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ. ಅಂದರೆ ಸಣ್ಣದ ಹಳ್ಳಿ ಇದ್ದರೆ ಆ ಹಳ್ಳಿಯಲ್ಲಿ ಆ ಸ್ವಾಮಿಗಳು ಒಂದು ಸ್ವಲ್ಪ ಭಿಕ್ಷಾಟನೆ ಮಾಡಬೇಕು, ಭಿಕ್ಷೆಯಿಂದ ಬಂದದ್ದನ್ನು ಊಟ ಮಾಡಬೇಕು. ಅಲ್ಲಿರುವ ಗುಡಿ ಗುಂಡಾರನೋ ಮತ್ತೆಲ್ಲೋ ಉಳ್ಕೊಂಡು, ಧರ್ಮಶಾಲೆಯಲ್ಲೋ ಉಳ್ಕೊಂಡು ಧರ್ಮ ಪ್ರಚಾರವನ್ನು ಮಾಡಬೇಕು. ಭಕ್ತರ ಮನೆಯಿಂದ ಏನು ಭಿಕ್ಷೆ ಬೇಡ್ಕೊಂಡು ಬಂದು ನಾನು ಹೊಟ್ಟೆ ತುಂಬಿಸ್ಕೊಳ್ತೀನಲ್ಲ, ಅದಕ್ಕೆ ಆ ಸಂತ ಪ್ರತಿಯಾಗಿ ಏನು ಕೊಡಬೇಕು ಅಂತಂದರೆ ಧರ್ಮ ಪ್ರಚಾರ. ಹಳ್ಳಿಯವ್ರನ್ನೆಲ್ಲ ಕುಂಡ್ರಿಸ್ಕೊಂಡು ಧರ್ಮಶಾಸ್ತ್ರ ಹಿಂಗೆ ಹೇಳ್ತದೆ, ನೀವೆಲ್ಲರೂ ಈ ರೀತಿ ಧರ್ಮದಿಂದ ನಡ್ಕೋಬೇಕು ಅಂತೇಳಿ ಧರ್ಮನಿಷ್ಠರನ್ನಾಗಿ ಮಾಡುವಂತಹ ಒಂದು ಕಾಯಕ.
ಅದೇ ಊರು ದೊಡ್ಡದಾಗಿತ್ತು ಅಂತಂದರೆ ಅಲ್ಲಿ ಪಟ್ಟಣ ಅಂತ ಅಂತಿದ್ರು ಮೊದಲು. ಆ ಪಟ್ಟಣದಲ್ಲಿ ಸ್ವಾಮಿಗಳು ಎಷ್ಟು ದಿವಸ ಉಳ್ಕೋಬೇಕು? ಧರ್ಮ ಪ್ರಚಾರಕರು, ಸಂತರು 5 ದಿವಸ ಉಳಿಬೇಕು. ಪಟ್ಟಣಕ್ಕೆ ಪಂಚರಾತ್ರಿ. 5 ದಿವಸ ಇದ್ದು ಆ 5 ದಿವಸನೂ ಪಟ್ಟಣವನ್ನು ಅಡ್ಡಾಡಿ ಅಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿ 5 ದಿವಸ ಆ ಊರಿನಲ್ಲಿ ಧರ್ಮೋಪದೇಶವನ್ನು ಮಾಡಿ ಜನರನ್ನು ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋಗುವ ಕೆಲಸವನ್ನು ಮಾಡಿ ಮತ್ತೆ ಮುಂದಿನೂರಿಗೆ ಹೋಗಬೇಕು. ಇದು ಸನ್ಯಾಸಿ, ಸ್ವಾಮಿ, ಸಂತ ಇವರಿಗೆ ನಮ್ಮ ಧರ್ಮಶಾಸ್ತ್ರಗಳು ಆಜ್ಞೆಯನ್ನು ಮಾಡಿ ಹೇಳಿರ್ತಕ್ಕಂಥ ಮಾತುಗಳು. ಈ ಮಾತುಗಳನ್ನು ನಾವು ಎಲ್ಲಿ ಕಾಣಬಹುದು ಈಗಿನ ಕಾಲದಲ್ಲಿ ಅಂತಂದರೆ, ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಇವತ್ತು ಅಮೃತ ಮಹೋತ್ಸವ ಮಾಡ್ತಾ ಇದ್ದೀರಲ್ಲ, ಆ ಶ್ರೀಗಳು ಅವ್ರ ಮಠದಾಗ ಒಂದು ದಿವಸನೂ ಇರಲ್ಲ. ಹಳ್ಳಿದ್ರೆ ಒಂದು ದಿವಸ ಹಳ್ಳಿಯಾಗ ಉಳಿತಾರೆ, ದೊಡ್ಡ ಪಟ್ಟಣ ಇತ್ತು ಅಂತಂದರೆ ಅದರಲ್ಲಿ 5 ದಿವಸ ಉಳಿತಾರೆ. ಇಂಥ ಧರ್ಮಶಾಸ್ತ್ರವನ್ನು ಇವತ್ತಿಗೂ ಪಾಲಿಸಿಕೊಂಡು ಬಂದಿರುವಂತಹ ನಮ್ಮ ಕರ್ನಾಟಕದ ಏಕೈಕ ಸ್ವಾಮಿಗಳು ಅಂತಂದರೆ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರು. ಬಡವ್ರ ಮನೆ ಗುಡಿಸಲು ಇತ್ತಪ್ಪ ಅಂದ್ರೂ ಕೂಡ ಅಲ್ಲಿ ಒಂದು ಸಣ್ಣದಾದಂಥ ಒಂದು ಕಾಟಿದ್ರೆ ಅದರ ಮೇಲೆ ಮಲ್ಕೊಂಡು ಅಲ್ಲಿಯೇ ಉಳಿದು ಭಕ್ತರ ಮನೆಯಲ್ಲಿ ಶಿವಪೂಜೆ ತೀರಿಸ್ಕೊಂಡು ಆ ನಂತರ ಬಂದ ಭಕ್ತಾದಿಗಳು ಪಾದಪೂಜೆಗೆ ಬರಬೇಕು ಅಂತಂದರೆ ಎಲ್ಲರ ಮನೆಗೂ ಪಾದಪೂಜೆಗೆ ಹೋಗಿ ಬೇಸರವಿಲ್ಲದೆ ಪಾದಪೂಜೆಯನ್ನು ನೆರವೇರಿಸ್ಕೊಂಡು ಆ ಎಲ್ಲ ಭಕ್ತರ ಹೆಸರುಗಳನ್ನು ಕೂಡ ನೆನಪಿಟ್ಕೊಂಡು ಯಾವಾಗ ಭೇಟಿಯಾಗ್ತಾರೋ ಆವಾಗ ಅವ್ರ ಹೆಸರನ್ನೇ ಹಿಡಿದು ಕರೆದು ಅವರಿಗೆ ಆಶ್ಚರ್ಯವನ್ನುಂಟು ಮಾಡುವಂಥ ಸ್ವಾಮಿಗಳು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು. ಅತ್ಯಂತ ಸರಳರು, ಸದುಹೃದಯಿಗಳು ಶ್ರೀಗಳವರು, ಬಹಳ ಸದೃದಯಿಗಳು. ಅವ್ರದ್ದೇನು ಇಲ್ಲಿ ಹುಬ್ಬಳ್ಳಿಗೆ ಅವರ ರಥ ಪ್ರಾರಂಭ ಆಯ್ತಲ್ಲ, ಮೊದಲನೇ ದಿವಸ ಮೆರವಣಿಗೆ ಉತ್ಸವ ಏನು ಶುರುವಾಯಿತು ಬಿಡ್ನಾಳ್ ಗ್ರಾಮದಿಂದ, ಅದರ ಉದ್ಘಾಟನೆಗೆ ನನ್ನನ್ನೇ ಕರೆದಿದ್ರು ಸ್ವಾಮಿಗಳು, ನಮ್ಮ ದಿಂಗಾಲೇಶ್ವರ ಜಗದ್ಗುರು ಶ್ರೀಗಳವರು. ಹೋದಾಗ ಅದೇನು ರಥ ಉದ್ಘಾಟನೆ ಮಾಡುವಾಗ ನಾವು ಅಲ್ಲಿ ಸಮೀಪಕ್ಕೆ ಹೋದ್ವಿ, ಅವರು ಹಿರಿಯ ಜಗದ್ಗುರುಗಳು ಕೂಡ ಬಂದರು. ಬಂದಾಗ ಒಂದು ಮಾತು ಹೇಳಿದರು, ಇವತ್ತು ನೋಡ್ರಿ ಹಾಲು ಸಕ್ಕರೆ ಕುಡ್ದಂಗಾಯ್ತು ಅಂತ ಒಂದು ಮಾತು ಹೇಳಿಬಿಟ್ರು ಅವರು. ಅಂದರೆ ಅವ್ರ ಮಾತು ಹೆಂಗೆ ಅಂತಂದರೆ, ಬಹಳ ಹೃದಯಕ್ಕೆ ನಾಡ್ತದೆ, ಮನಸ್ಸಿಗೆ ಸಂತೋಷವನ್ನು ಕೊಡ್ತದೆ. ಇಷ್ಟೇ ಅಲ್ಲ, ನಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಹೋಗಬೇಕು ಎನ್ನುವಂತಹ ವಿಶ್ವಾಸವನ್ನೇ ಹುಟ್ಟಿಸುವಂತಹ, ನಂಬಿಕೆಯನ್ನು ದೃಢಪಡಿಸುವಂತಹ ಮಾತುಗಳು ಹಿರಿಯ ಜಗದ್ಗುರುಗಳಾದ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರದು. ಇಂಥ ಶ್ರೀಗಳವ್ರದ್ದು ನಿಜವಾಗ್ಲೂ ಕೂಡ ಭಾಳಷ್ಟು ಒಂದು ಸಮಾರಂಭ, ಅಮೃತ ಮಹೋತ್ಸವದ ಸಮಾರಂಭದ ಉದ್ಘಾಟನೆ ಹೆಂಗಾಯಿತು ಅಂತಂದರೆ, ಹುಬ್ಬಳ್ಳಿನಲ್ಲಿ ಬಹುಶಃ ಈ ಉದ್ಘಾಟನಾ ಸಮಾರಂಭನೇ ಹಿಂಗಾಗಿರ್ಬೇಕಾದ್ರೆ ಇನ್ನು ಮುಕ್ತಾಯದ ಅವರ ಅಮೃತ ಮಹೋತ್ಸವ ಸಮಾರಂಭ ಹೆಂಗಾಗಬಾರ್ದು. ಇಡೀ ನಾಡಿನ ನಾಯಕರೆಲ್ಲರೂ ಕೂಡ ಅತ್ಯದ್ಭುತವಾದ ಆಶ್ಚರ್ಯಕರವಾದ ಮಾತುಗಳನ್ನಾಡಿ ಅವರು ನಮ್ಮ ನಾಡಿಗೆ ಭರವಸೆ ಹುಟ್ಟಿಸುವಂಥದ್ದನ್ನು ಮಾತುಗಳನ್ನು ಹೇಳಿ ಹೋದರು. ಈ ತಕ್ಕಡಿ ವಿಚಾರ ಇದೆ ನೋಡ್ರಿ, ಭಾಳ ನಮ್ಮ ನಾಡಿನಲ್ಲಿ ಎಲ್ಲ ಸ್ವಾಮಿಗಳದು ತುಲಾಭಾರ ಆಗ್ಯಾವ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಆ ತಕ್ಕಡಿ ತುಲಾಭಾರ ಅಂದ್ರೆ ಏನು ಅಂದ್ರೆ, ಆಚೆ ಕಡೆ ಒಂದಿಷ್ಟು ಇದನ್ನ ಇಡ್ತಾರೆ, ನಾಣ್ಯಗಳು ಇಡ್ತಾರೆ, ಈ ಕಡೆ ಸ್ವಾಮಿಗಳು ಕುಂದಿರಿಸ್ತಾರೆ. ಸ್ವಾಮಿಗಳನ್ನು ತಕ್ಕಡಿ ಮೇಲೆ ಸಾಧ್ಯವಾದ್ರೆ ಒಂದು ಕುರ್ಚಿ ಹಾಕಿ ಕುಂದಿರಿಸಿ ತೂಕ ಮಾಡ್ತಾರೆ. ಇದಷ್ಟೇ ನಾವು ನೋಡಿದ್ದು. ಆದರೆ ಈ ಆನಿ ಅಂಬಾರಿ ಅದರ ಮೇಲೆ ಗುರುಗಳು, ಆನಿನ ತಕ್ಕಡಿ ಒಳಗಿಡೋದು. ನಿಮಗೆ ಹೇಳ್ತೀನಿ, ಮೈಸೂರು ಮಹಾರಾಜರು ದಸರಾ ಮಾಡ್ತಾ ಇದ್ರು. ದಸರಾದಲ್ಲಿ ಮೈಸೂರು ಮಹಾರಾಜರನ್ನ ಆನಿ, ಆನಿ ಮೇಲೆ ಅಂಬಾರಿ, ಅದರೊಳಗೆ ಮಹಾರಾಜರು ಕುತ್ಕೊಂಡು ದಸರಾ ಉತ್ಸವ ನಡೀತಾ ಇತ್ತು. ಆಮೇಲೆ ಆ ನಂತರ ಈಗ ಮಹಾರಾಜರದ್ದು ಉತ್ಸವ ನಿಂತೋಗಿದೆ. ಅದೇ ದಸರೆಯನ್ನ ಚಾಮುಂಡಿ ದೇವಿಯನ್ನ ಆನೆ ಅಂಬಾರಿ ಅದರೊಳಗೆ ಚಾಮುಂಡಿ ದೇವಿಯವರನ್ನ ಕುಂಡ್ರಿಸಿ, ಚಾಮುಂಡೇಶ್ವರಿಯನ್ನ ಕುಂಡ್ರಿಸಿ ದಸರಾ ಉತ್ಸವ ನಡೀತಿದೆ. ಮೂರನೇದ್ದೇನಾದರೂ ಆನೆ ಅಂಬಾರಿ ಅದರೊಳಗೆ ಯಾರನ್ನಾದರೂ ಕುಂದ್ರಿಸಿ ಈ ನಾಡಿನಲ್ಲಿ ತುಲಾಭಾರ ಆಗಿದ್ರೆ, ಅದು ಉತ್ಸವ ತುಲಾಭಾರ ಆಗಿದ್ರೆ ಶಿರಹಟ್ಟಿಯ ಜಗದ್ಗುರುಗಳದು. ಇನ್ನೂ ಒಂದು ವಿಶೇಷ ಅಂತಂದರೆ ಅಲ್ಲಿ ತಕ್ಕಡಿ ಇಲ್ಲ, ಇಲ್ಲಿ ತಕ್ಕಡಿ, ತಕ್ಕಡಿ ಒಳಗ ಆನಿ, ಆನಿ ಮೇಲೆ ಅಂಬಾರಿ, ಅದರೊಳಗೆ ಜಗದ್ಗುರುಗಳನ್ನ ಕುಂದ್ರಿಸಿ ಇಲ್ಲಿ ತೂಕ ಮಾಡಲಾಗಿದೆ. ಇದು ಎಲ್ಲಾರು ಆಗಿದೆಯಾ? ಮೈಸೂರು ಅರಮನೆಗೂ ಆಗಿಲ್ಲ, ವಿಜಯನಗರದ ಅರಸರ ಕಾಲದಾಗೂ ಅಲ್ಲಿನೂ ಆಗಿಲ್ಲ, ನಮ್ಮ ದೇಶದ ಯಾವ ರಾಜರ ಇತಿಹಾಸದಲ್ಲೂ ಇದು ಬರಲ್ಲ. ಇಷ್ಟೇ ಅಲ್ಲ, ಜಗತ್ತಿನ ಇತಿಹಾಸದಲ್ಲೂ ಇಲ್ಲ. ಮುಂದೆ ಇದೆಲ್ಲರ ಆಗುತ್ತನೋ ಅಂತ ವಿಚಾರ ಮಾಡಿದರೆ ಆಗುವ ಲಕ್ಷಣವೂ ಇಲ್ಲ, ಸಾಧ್ಯವಿಲ್ಲ ಅಂತ ಅನ್ನಿಸ್ತದೆ. ಇದೇ ಮೊದಲು, ಇದೇ ಕಡೆ. ಇಂಥ ಒಂದು ಅದ್ಭುತವಾದ ವಿಹಂಗಮ ಭಕ್ತಿಯ ನೋಟವನ್ನು, ಆ ಸಂದರ್ಭವನ್ನು ತುಂಬಿಕೊಳ್ಳೋ ಸಲುವಾಗಿ ಇಲ್ಲಿ ಲಕ್ಷಾಂತರ ಕಣ್ಣುಗಳು ಒಂದೇ ಸಮನೆ ಎವೇಕ್ಕದೆ ನೋಡ್ತಾ ಇದ್ದು. ಬಹುಶಃ ತುಲಾಭಾರಕ್ಕಿಂತ ಮುಂಚೆನೆ ತಕ್ಕಡಿ ನೋಡಕ್ಕ ಎಷ್ಟೋ ಜನ ಬಂದು ಹೋಗ್ಯಾರ. ಹತ್ತಾರು ಸಾವಿರ ಜನ ಬರ್ತಿ ಈ ತಕ್ಕಡಿ ನೋಡ್ಲಿಕ್ಕೆ ಬಂದೋಗಿದ್ದಾರೆ. ಆದ್ದರಿಂದ ಇಂತಹ ಶ್ರೇಷ್ಠವಾದಂಥ ಶ್ರೀಗಳವರಿಗೆ ಉನ್ನತವಾದ ಒಂದು ಗೌರವವನ್ನು ಕೊಡುವ ಈ ಪ್ರಸಂಗ ಇದನ್ನು ತಂದುಕೊಟ್ಟವರು ಅವರ ಶಿಷ್ಯರಾದ ಅವರ ಉತ್ತರಾಧಿಕಾರಿಗಳಾಗಿರ್ತಕ್ಕಂತಹ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು. ಈ ಸ್ವಾಮಿಗಳವರು ಜಗದ್ಗುರುಗಳು, ಇವರಲ್ಲಿರ್ತಕ್ಕಂಥ ವಿಶಿಷ್ಟ ಗುಣಗಳು ಬಹುಶಃ ಯಾವ ಸ್ವಾಮಿಗಳಲ್ಲಿಯೂ ಇಲ್ಲ. ಅವರು ಸಾವಿರಾರು ಕಡೆ ಪ್ರವಚನ ಮಾಡಿದ್ದಾರೆ, ಒಂದು ಕಡೆ ಅಲ್ಲ, ನೂರರ ಸಂಖ್ಯೆಯೂ ಅಲ್ಲ, ಸಾವಿರಾರು ಕಡೆ, ಸಾವಿರಾರು ಕಡೆ ಪ್ರವಚನವನ್ನು ಮಾಡಿದರೆ ಅವರ ಪ್ರವಚನಕ್ಕೆ ಎಷ್ಟೋ ಕಡೆ ಕಡಿಮೆ ಅಂದರೆ 10,000 ಜನ, ಭಾಳ ಅಂದರೆ 50,000, ಲಕ್ಷಗಟ್ಟಲೆ ಜನರು ಕುಳಿತು ಅವರ ಪ್ರವಚನವನ್ನು ಆಲಿಸಿದ್ದಾರೆ. ಹೀಗೆ ಇಡೀ ನಮ್ಮ ನಾಡಿನಲ್ಲಿ ಬಹುದೊಡ್ಡದಾದಂತಹ ಧರ್ಮ ಪ್ರಚಾರ ಮತ್ತು ನೈತಿಕ ಮೌಲ್ಯಗಳನ್ನು ತಮ್ಮ ಪ್ರವಚನದ ಮೂಲಕ ನಾಡಿನಲ್ಲಿ ಮಾರ್ಗದರ್ಶನ ಮಾಡಿ ಅದರಲ್ಲಿ ನಂಬಿಕೆಯನ್ನು ಹುಟ್ಟಿಸಿದಂತಹ ಶ್ರೀಗಳವರು ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು. ಅಷ್ಟೇ ಅಲ್ಲ, ಅವರೊಬ್ಬ ಅತ್ಯಂತ ಶ್ರೇಷ್ಠ ಸಂಘಟನಾಕಾರರು ಆ ಸ್ವಾಮೀಜಿಯವರು. ಎಲ್ಲಿ ಜನ ಸಂಘಟಿತರಾಗೋದೇ ಇಲ್ಲ ಅಂತ ಏನಾದರೂ ಇದ್ದರೆ ಈ ಶ್ರೀಗಳವರು ಅಲ್ಲಿ ಬಂದರೆ ಇಡೀ ಆ ಭಾಗವೇ ಸಂಘಟನೆ ಆಗ್ತಕ್ಕಂಥ ಒಂದು ಅದ್ಭುತವಾದ ಒಂದು ಸಾಮರ್ಥ್ಯ, ಸಂಘಟನಾ ಚಾತುರ್ಯ, ಅದನ್ನು ಮಾಡುವಂಥ ಶಕ್ತಿ ಆ ಶ್ರೀಗಳಿಗಿದೆ. ಕ್ರಿಯಾಶೀಲತೆ ಮತ್ತೊಂದು ಕರ್ತೃತ್ವ ಶಕ್ತಿ ಅಂತ ನಾವು ಕರಿತೀವಿ. ಅಂಥ ಕರ್ತೃತ್ವ ಶಕ್ತಿ ಯಾವುದಾಗೋದಿಲ್ಲ, ಯಾಕಾಗಲ್ಲ, ಮಾಡೇ ತೀರ್ತೀನಿ ಅಂತಕೊಂಡು ಹೇಳಿ ಹಠ ಛಲವನ್ನು ತೊಟ್ಟು ಆ ಕರ್ತೃತ್ವ, ಆ ಕೆಲಸವನ್ನು ಮಾಡಿಯೇ ತೀರುವಂತಹ ಕರ್ತೃತ್ವ ಶಕ್ತಿ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರಲ್ಲಿದೆ.
ಇವತ್ತು moorusavir math ಮೈದಾನದಲ್ಲಿ ಪ್ರಸಾದದ ವ್ಯವಸ್ಥೆ ಇತ್ತು. ನೋಡೋಕ್ಕೆ ಅಂತ ಶ್ರೀಗಳು ಕರ್ಕೊಂಡು ಹೋದರು. ಬಹುಶಃ ಪಲ್ಯ ಇರ್ತದ, ಪಲ್ಯದು ಡಬರಿಗಳಿರ್ತಾವಲ್ಲ, ದೊಡ್ಡ ದೊಡ್ಡ ಡಬರಿ. ನಾವು ಭಾಳ ಅಂದರೆ 2 ಅಥವಾ 3 ಡಬರಿ ಪಲ್ಯ ಮಾಡಿದ್ದು ನೋಡೀವಿ. ಆದರೆ ಡಬರಿಗಳದ್ದು ಪಲ್ಯ ಡಬರಿ ಏನು ಮಾಡಿಟ್ಟಿದ್ರಲ್ಲ, ಅದರ ಸಾಲು ಎರಡು ಸಾಲುಗಳು, ಒಂದೊಂದು ಸಾಲಿನಲ್ಲಿ 15 15 ಡಬರಿ, 30 ಡಬರಿ ಪಲ್ಯ ಸಾರು, ಬಹುಶಃ ಒಂದು 40 ಡಬರಿ ಸಾರು.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಹಾಗೆ ಹಾಲುಗ್ಗಿ, ಭಾಳ ಅದ್ಭುತವಾದ ಹಾಲುಗ್ಗಿ. ಶ್ರೀಗಳು ಹೇಳಿದ್ದು ಅತಿಶಯೋಕ್ತಿ ಅಲ್ಲ, ಆಗಲೇ ಹೇಳಿದ್ರಲ್ಲ, ಕೇರ್ಬೀಜ, ಗೋಡಂಬೆ, ದ್ರಾಕ್ಷಿ 8 ಕ್ವಿಂಟಲ್ ಅಂತ. ನಾವು ಒಂದು ಹಾಲುಗ್ಗಿ ಕಡಾಯಿಯನ್ನು ಹಿಂಗೆ ತೆಗಿಸಿ ನೋಡಿದರೆ ಅದ್ರ ಮ್ಯಾಲೆ ಈ ರೀತಿ ಸುರಿದಿದ್ರು ಅವನ್ನ. ಅಂತ 40-50 ಡಬರಿ ಒಳಗೆ ಆ ರೀತಿ ಸುರಿದ್ರೆ ಆ ಸ್ವಾಮಿಗಳು ಹೇಳಿದ್ದಿನ್ನೂ ಕಡಿಮೆ ಅಂತ ಅನ್ನಿಸ್ತದೆ. ಜಗದ್ಗುರು ಹೇಳಿದ್ದು ಬಹುಶಃ ಒಂದು 15 ಕ್ವಿಂಟಲ್ ಗೋಡಂಬಿ ದ್ರಾಕ್ಷಿ ಆಗಿರಬೇಕು ಅಂತ ಕಾಣಿಸ್ತದೆ ಅಂತ. ಆವಾಗ ನನಗನ್ನಿಸ್ತು, 12ನೇ ಶತಮಾನದಲ್ಲಿ ಬಸವಣ್ಣವರು ಲಕ್ಷದ ಮೇಲೆ 96,000 ಗಣಗಳಿಗೆ ಪ್ರಸಾದ ಮಾಡಿಸಿದ್ರು ಅಂತ ಹೇಳಿದ್ದು ಕೇಳಿದ್ದು. ಅವಾಗ ಏನೋ ಪುರಾಣದಲ್ಲಿ ಬರ್ದಾರೆ ಅಂತ ಅಂತಿದ್ದು. ಆದರೆ ಬಸವಣ್ಣವರು ಊಟ ಮಾಡಿಸಿ ಸತ್ಯ ಅನ್ನೋದನ್ನು ಇವತ್ತವರು ತೋರಿಸಿದ್ರು. ಲಕ್ಷದ ಮೇಲೆ 96,000 ಭಕ್ತಾದಿಗಳಿವತ್ತು ಪ್ರಸಾದ ಮಾಡಿಸಿದ್ರಲ್ಲ, ಇದು ಸಾಮಾನ್ಯವೇನು? ಇಂಥ ಒಂದು ಪ್ರಸಾದ ಮಾಡಿಸಿ ಉಣಿಸುವಲ್ಲೂ ಕೂಡ ಅವರ ಸಾಮರ್ಥ್ಯ ಎಷ್ಟು. ಅದಕ್ಕಾಗಿ ಆ ಶ್ರೀಗಳವರು ಭಾವೈಕ್ಯತೆ, ಅದಕ್ಕೂ ಕೂಡ ಅವರು ಪ್ರವಚನ ಮಾಡುವಾಗಲೇ ಈ ಮಠಕ್ಕೆ ಬರೋದಕ್ಕಿಂತ ಮುಂಚಿತವಾಗಿಯೇ ಭಾವೈಕ್ಯತೆಯ ಎಷ್ಟು ಅದ್ಭುತ ಸಂದೇಶಗಳು ಅಂತಂದರೆ, ಎಷ್ಟೋ ಕಡೆ ಅವರು ಪ್ರವಚನವನ್ನು ಮಾಡಿದರೆ ಇಸ್ಲಾಂ ಧರ್ಮದ ಮೌಲ್ವಿಗಳು ಮತ್ತು ಧರ್ಮದ ಫಾಲೋವರ್ಸು ಅವ್ರಿಗೆ ಬಂದು ಸನ್ಮಾನ ಮಾಡಿ ಹೋಗಿದ್ದಾರೆ ಅವಾಗಲೇ ಎಷ್ಟೋ ಕಡೆ. ಅಂದರೆ ಇವತ್ತು ಇಂಥ ಭಾವೈಕ್ಯತೆಯ ಭಾವವನ್ನು ಹೊಂದಿ ಇಡೀ ನಾಡಿನ ತುಂಬ ಸಂಚರಿಸುವಂಥ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಭಾಳ ಅದ್ಭುತ ಕ್ರಾಂತಿಕಾರಿಗಳು. ಆದ್ದರಿಂದ ಈ ಎಲ್ಲ ಒಂದು ಮೌಲ್ಯಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಅವರು ಕೆಲಸ ಮಾಡ್ತಾರೆ. ಇಷ್ಟೇ ಅಲ್ಲ ನೋಡಿ, ಇವತ್ತೆಲ್ಲ ಅವ್ರು ಹೆಂಗಿದ್ದಾರೆ ಅಂತಂದರೆ, ಯಾರಾದರೂ ಬಜೆಟ್ ಬಿಟ್ಟು ಬರ್ತಾರೇನ್ರಿ? ನೀವು ಸ್ವಲ್ಪ ಹಂಗೆ ಯೋಚನೆ ಮಾಡಿ ತಾವೆಲ್ಲನ, ಯಾರಾದರೂ ಬಜೆಟ್ ಬಿಟ್ಟು ಬರ್ಲಿಕ್ಕೆ ಸಾಧ್ಯ ಇದೆ?
ಪ್ರಹ್ಲಾದ್ ಜೋಶಿಯವರು ತುಂಬ ಅವಶ್ಯವಾಗಿ ಅಲ್ಲಿರಲೇಬೇಕಾಗಿದ್ದಂಥ ದಿವಸ ಇದು, ಬಿಟ್ಟು ಬರೋಕ್ಕೆ ಸಾಧ್ಯ ಇಲ್ಲ, ನಾಳೆಗೂ ಇರಲೇಬೇಕಾದ ಸಂದರ್ಭ. ಅಂತಹ ಪ್ರಮುಖ ಒಬ್ಬ ಮಂತ್ರಿ, ಸಚಿವ ಸಂಪುಟದ ಒಬ್ಬ ಮಂತ್ರಿ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬರ್ತೀನಿ ಅಂತೇಳಿ ಗಡಬಡೆಯಿಂದ ವಿಶೇಷ ವಿಮಾನ ತಗೊಂಡು ಇಲ್ಲಿ ಬಂದಾರಲ್ಲ, ಇನ್ಯಾವ ಸ್ವಾಮಿಗಳ ಕಾರ್ಯಕ್ರಮಕ್ಕಾರು ಬರ್ತಿದ್ರೇನವ್ರು? ಬರ್ತಿದ್ದಿಲ್ಲ. ಇವ್ರ ಕಾರ್ಯಕ್ರಮಕ್ಕೆ ಅಂತ ಬಂದಾರ. ಇಲ್ಲಿ ಮಂತ್ರಿಗಳು ಬಂದಿದ್ರು, ಅವರೆಲ್ಲ ಹಗರ ಬಗರ ಇಲ್ಲ, ಅವರೆಲ್ಲರೂ ಸಾಮಾನ್ಯ ಹಂಗೆ ಬರ್ರಪ್ಪ ಮಾಡ್ರಪ್ಪ ಅಂದ್ರೆ ಬರೋರಲ್ಲ. ಅವ್ರು ಬರ್ರಪ್ಪ ಅಂತಂತಾರ, ಬರಲಿಲ್ಲ ಅಂತಂದ್ರೆ ಅವ್ರ ಭಾಷೆ ಬೇರೆ ಆಗ್ತದೆ. ಅದಕ್ಕಾಗಿ ಹೆದರಿ ಎಲ್ಲರೂ ಬಂದಿರ್ತಾರೆ ಇಲ್ಲಿಗೆ, ಗೊತ್ತಾಯ್ತಾ? ಇಂಥ ಸ್ವಾಮಿಗಳವರು ಜಗದ್ಗುರು ದಿಂಗಾಲ ಫಕೀರೇಶ್ವರ ಸ್ವಾಮಿಗಳು ಅಂದ್ರೆ ಫಕೀರೇಶ್ವರನ ಅವತಾರನೇ ಅದೀಗ, ಗೊತ್ತಾಯ್ತಾ?
KARUNADA JANA ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಅದಕ್ಕಾಗಿ ನಿಜವಾಗ್ಲೂ ಹೇಳ್ತೀನಿ, ಇಂಥ ಸಾತ್ವಿಕ ಸದುಹೃದಯದ ಹಿರಿಯ ಗುರುಗಳಿಗೆ ನಿಜಕ್ಕೂ ಇವತ್ತಿನ ಕಾಲಕ್ಕೆ ತಕ್ಕಂಥ ಒಂದು ಶ್ರೇಷ್ಠವಾದಂಥ ಗುಣ, ಸಾಮರ್ಥ್ಯ, ಸಂಘಟನೆ ಎಲ್ಲದನ್ನು ಹೊಂದಿದಂತಹ ನಮ್ಮ ದಿಂಗಾಲೇಶ್ವರ ಜಗದ್ಗುರು ಫಕೀರೇ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಅವರಿಗೆ ಶಿಷ್ಯೋತ್ತಮರಾಗಿ ಸಿಕ್ಕಿರ್ತಕ್ಕಂಥದ್ದು ಹಿರಿಯ ಜಗದ್ಗುರುಗಳವರ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ ಅಂತ ಹೇಳ್ತಾ, ಯಾಕಂದರೆ ಅಂಥ ಶಿಷ್ಯರು ಸಿಗಬೇಕಾದರೂ ಕೂಡ ಪುಣ್ಯ ಮಾಡಿರಬೇಕು. ಅಂಥ ಪುಣ್ಯ ವಿಶೇಷ ನಮ್ಮ ಹಿರಿಯ ಜಗದ್ಗುರುಗಳದಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅತ್ಯಂತ ಈ ಸಂಭ್ರಮದ ಈ ಸಮಾರಂಭದಲ್ಲಿ ಭಾಗವಹಿಸಿ ನನಗೆ ತುಂಬ ತೃಪ್ತಿಯಾಗಿದೆ, ಸಂತೋಷವಾಗಿದೆ ಅಂತ ಹೇಳ್ತಾ, ಇಂಥ ಗುರುಗಳು ಇನ್ನೂ ನಮ್ಮ ಮಧ್ಯದಲ್ಲಿ ಅಮೃತ ಮಹೋತ್ಸವ ಅಲ್ಲ, ಶತಮಾನೋತ್ಸವವನ್ನು ಆಚರಿಸುವಂತಹ ಸಂದರ್ಭ ಬರಲಿ. ಅವರ ಶಿಷ್ಯರಾದಂಥ ಫಕೀರ ಜಗದ್ಗುರು ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಆ ಮಠವನ್ನು ಬಹುಶಃ ನನಗನ್ನಿಸ್ತದೆ ಇನ್ಮೇಲೆ ಕರ್ನಾಟಕದಲ್ಲಿ ಬಹುಶ್ರೇಷ್ಠ ಮಠವನ್ನಾಗಿ ಎತ್ತರಕ್ಕೆ ಒಯ್ಯುವಂಥ ಒಂದು ಶಕ್ತಿ ಅವರಲ್ಲಿ ಬಂದೇ ಬರುತ್ತೆ, ಮಾಡೇ ತೀರ್ತಾರೆ ಎನ್ನುವಂಥ ಭಾವನೆಯನ್ನು ಕೂಡ ವ್ಯಕ್ತಪಡಿಸುತ್ತಾ ತಮಗೆಲ್ಲರಿಗೂ ಶುಭ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.